ಎಸ್, ಇನ್ನು ಇಳಕಲ್ ನಗರದ ಅಲ್ಲಂಪುರ್ ಪೇಟೆಯ ಸಾರ್ವಜನಿಕರು 10 ದಿನಗಳಿಂದ 24x7 ಅಂದರೆ 24x7 ಕುಡಿಯುವ ನೀರು ಬಂದಿಲ್ಲ ಅಂತ ರೋಸಿ ಹೋಗಿ ನಿನ್ನೆ ಸುಮಾರು 60ಕ್ಕೂ ಹೆಚ್ಚು ಹೆಣ್ಮಕ್ಕಳು ಇಳಕಲ್ ನಗರದಲ್ಲಿರುವಂಥ ಹುನಗುಂದ ಶಾಸಕ ವಿಜಯಾನಂದ್ ಕಾಶಪ್ಪನವರವರ ಮನೆಗೆ ಕೊಡವನ್ನ ಹಿಡಿದು ಬಂದು ಕುಡಿಯಲು ನೀರು ಕೊಡಿ ಸ್ವಾಮಿ ಅಂತ ಹೋಗಿದ್ದಾರೆ. ನಾವು ಕೂಲಿ ನಾಲಿ ಮಾಡಿ ವ್ಯಾಪಾರ ಮಾಡಿಕೊಂಡು ಬದುಕೋರು 10ರಿಂದ 15 ದಿನಗಳ ಕಾಲ ಕುಡಿಯಲು ನೀರು ಬರ್ದಿದ್ರೆ ನಾವು ಏನು ಮಾಡಬೇಕು, ನೀರು ತರಲು ಎಲ್ಲಿಗೆ ಹೋಗಬೇಕು ಅಂತ ಶಾಸಕರ ಮನೆ ಮುಂದೆ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ವೇದಿಕೆಗಳಲ್ಲಿ ನಾನು ಮಂತ್ರಿ ಮಗ, ನಾನು ಇದನ್ನೆಲ್ಲ ನೋಡಿ ಬಂದಿದ್ದೇನೆ ಅಂತ ಪುಂಗಾನುಪುಂಗವಾಗಿ ಭಾಷಣ ಮಾಡುವಂತಹ ಶಾಸಕರು ತಾಲೂಕಿನ ದೊಡ್ಡ ಪಟ್ಟಣವೊಂದರ ಅಲ್ಪಸಂಖ್ಯಾತ ಮತದಾರರೇ ಹೆಚ್ಚಿರುವಂಥ ವಾರ್ಡ್ನಲ್ಲಿ ಜನರಿಗೆ ಮೂಲಭೂತವಾಗಿ ಅಗತ್ಯವಿರುವಂಥ ನೀರನ್ನ ಒದಗಿಸದೇ ಇರುವುದು ದುರಂತವೇ ಎನ್ನಬಹುದು. ಯಾಕಂದ್ರೆ ಶಾಸಕರಾದವರಿಗೆ ಕನಿಷ್ಠ ಒಂದು ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆ ಚಿಂತೆ, ಗಮನ ವಹಿಸುವಂಥ ಕಾಳಜಿ ಇರಬೇಕು. ಈಗ ಆ ಹುನಗುಂದ ಶಾಸಕರ ಮನೆ ಮುಂದೆ 60 ಜನ ಏನು ಕೊಡ ತಗೊಂಡು ಹೋಗಿದ್ದಾರೆ, ಅವ್ರಿಗೆ ಮೆಚ್ಚಬೇಕು. ಯಾಕಂದ್ರೆ ಒಬ್ಬ ಜನಪ್ರತಿನಿಧಿಗೆ ನಾವು ಆಯ್ಕೆ ಮಾಡಿದ್ದು ನಮ್ಮ ಉದ್ಧಾರ ಮಾಡ್ತಾರೆ ಅಂತ. ಅದಕ್ಕಾಗಿ ಪ್ರಶ್ನೆ ಮಾಡಬೇಕಾಗಿರೋದು ಕೂಡ ಜನಪ್ರತಿನಿಧಿ. ಜನಪ್ರತಿನಿಧಿಗಳು ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಟ್ ಮಾಡಲಿ, ಒಳ್ಳೆಯ ಕೆಲಸ ಮಾಡಲಿ. ಆದರೆ ಇವತ್ತು ನಾವು ಅನೇಕರು ಹೆದರ್ಕೋತೀವಿ, MLA ಅವ್ರ ವಿರುದ್ಧ ಮಾತಾಡಿದ್ರೆ ಏನಾಗುತ್ತೆ, MP ಅವ್ರ ವಿರುದ್ಧ ಮಾತಾಡಿದ್ರೆ ಏನಾಗುತ್ತೆ, ಮಿನಿಸ್ಟರ್ ಅವ್ರ ವಿರುದ್ಧ ಏನಾಗುತ್ತೆ, ಮಹಾ ಆದರೆ ಏನು ಮಾಡ್ತಾರೆ, ಯಾವುದೋ ಒಂದು ಸುಳ್ಳು ಕೇಸ್ಗಳನ್ನು ಹಾಕಿ ಜೈಲಿಗೆ ಕಳಿಸ್ತಾರೆ. ಅದಕ್ಕಿಂತಲೂ ಹೆಚ್ಚಿಗೆ ಏನೂ ಮಾಡೋಕ್ಕಾಗಲ್ಲ. ಮುಂದಿನ ಸಲ ಚುನಾವಣೆ ಬಂದಾಗ ಎಲ್ಲರೂ ಒಂದೇ ಸಲ ಸೇರಿ ಪ್ರತ್ಯುತ್ತರವನ್ನು ಕೊಟ್ಟಾಗ ಅಲ್ಲೇ ಮನೆಯಲ್ಲಿ ಪೇಪರ್ ಓದ್ಕೊಂತ ಅಲ್ಲೇ ಕುಂತು ಬಿಡ್ತಾರೆ. ಯಾವ ರಾಜಕಾರಣಿಗಳಿಗೂ ಎಷ್ಟು ವರ್ಷ ಶಾಶ್ವತ ಅಲ್ಲ, ಎಂಥೆಂಥವ್ರು ಮೆರೆದು ಹೋಗಿದ್ದಾರೆ. ರಾಜಕಾರಣ ಅನ್ನೋದು ಯಾರಿಗೂ ಶಾಶ್ವತವಲ್ಲ. 5 ವರ್ಷ ಅಧಿಕಾರ ಇರುತ್ತೆ, ಮುಂದಿನ 50 ವರ್ಷ ಸುಮ್ಮನೆ ವಿರೋಧ ಪಕ್ಷದಲ್ಲಿರಬೇಕಾಗುತ್ತೆ. ವಿಜಯಾನಂದ ಕಾಶಪ್ಪನವರ ಮನೆಗೆ 60 ಜನ ಕೊಡ ಹಿಡ್ಕೊಂಡು ಹೋಗಿದ್ದಾರಲ್ಲ, ಅವ್ರನ್ನ ಮೆಚ್ಚಬೇಕು. ಯಾಕೆಂದ್ರೆ ಅವ್ರಿಗೆ ನಿಜವಾಗಿಯೂ ಸಮಸ್ಯೆ ಇದೆ, ನಿಜವಾಗಿ ಸಮಸ್ಯೆ ಇದೆ ಅಂತ ಅವ್ರು ಹೋಗಿದ್ದಾರೆ. ಶಾಸಕರಾದವರು ಅದನ್ನ ಪರಿಹಾರ ಮಾಡಿಕೊಟ್ರೆ ಒಳ್ಳೆಯ ಉತ್ತಮ ಶಾಸಕರಾಗ್ತಾರೆ. ಅದನ್ನ ಬಿಟ್ಟು ಅವ್ರನ್ನ ಸಬೂಬು ಹೇಳಿ ಕಳಿಸಿದ್ರೆ ನಿಜಕ್ಕೂ ಆ ಶಾಸಕ ಸ್ಥಾನದ ಘನತೆ ಗೌರವ ಉಳಿಯುತ್ತೆ. ಆದರೆ ನನಗನ್ಸುತ್ತೆ ವಿಜಯಾನಂದ ಕಾಶಪ್ಪನವರು ಬಹಳ ಪ್ರಬುದ್ಧ ರಾಜಕಾರಣಿ, ಬಹಳಷ್ಟು ಅನುಭವ ಉಳ್ಳಂತ ರಾಜಕಾರಣಿ, ಸಚಿವರಾಗಬೇಕಾಗಿತ್ತು. ಆದರೆ ದುರದೃಷ್ಟವಶಾತ್ ಸಚಿವರಾಗಿಲ್ಲ. ಅಭಿವೃದ್ಧಿ ಏನು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಾರೆ. ಆದರೆ ಸಾಕಷ್ಟು ಪ್ರಭಾವಿ ರಾಜಕಾರಣಿ. ಇಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಅವರ ಮನೆ ಬಾಗಿಲಿಗೆ ಬಂದಿದೆ ಅಂದ್ರೆ ಎಲ್ಲ ಒಂದ್ ಕಡೆ ಏನೋ ಆಗಿರಬಹುದು. ಆದರೆ ಅದನ್ನು ಆದಷ್ಟು ಬೇಗ ಬಗೆಹರಿಸುವಂತ ಕೆಲಸ ವಿಜಯಾನಂದ ಕಾಶಪ್ಪನವ್ರದ್ದು. ಆದಷ್ಟು ಬೇಗ ಬಗೆಹರಿಸ್ತಾರೆ ಅನ್ನೋ ಒಂದು ಭರವಸೆ ನನಗಿದೆ. ಯಾಕಂದ್ರೆ ಅವರ ವರ್ಕ್ ಸ್ಟೈಲನ್ನು ನೋಡಿದಾಗ. ಆದರೆ ನೋಡ್ಬೇಕು, ಇನ್ನೊಂದು 2 ದಿನದಲ್ಲಿ ಆಗುತ್ತಾ ಆಗ್ಲಿಲ್ವಾ, ಇರ್ಲಿಲ್ಲ ಅಂದ್ರೆ ಇನ್ನು ಆ ಸ್ಥಳೀಯರನ್ನ ಸಂಪರ್ಕಿಸಿ ಮಾಹಿತಿಯನ್ನು ಪಡೆದುಕೊಳ್ಳುವಂಥ ಕೆಲಸವನ್ನ ಮಾಡೋಣ. ಆದರೆ ಸಮಾಜದ ಬಾಂಧವರು ಒಂದನ್ನು ಅರ್ಥ ಮಾಡ್ಕೊಳ್ಬೇಕು, ನಾವು ಯಾವಾಗ ಚುನಾವಣೆಯ ಸಂದರ್ಭ ಬರುತ್ತಲ್ಲ, ಚುನಾವಣೆಯ ಸಂದರ್ಭದಲ್ಲಿ 500 ರೂಪಾಯಿಗೆ, ಇಲ್ಲಾಂದರೆ ಬಿರಿಯಾನಿಗೆ, ಇಲ್ಲಾಂದರೆ ಸರಾಯಿಗೆ, ಇಲ್ಲಾಂದರೆ ಕುಕ್ಕರ್ ಕೊಡ್ತಾರೆ, ಇಲ್ಲಾಂದರೆ ಪ್ಲಾಸ್ಟಿಕ್ ವಸ್ತುಗಳನ್ನು ಕೊಡ್ತಾರೆ ಅಂತ ನಾವು ಯಾವತ್ತು ಮಾರಾಟವಾಗ್ತೀವೋ ಅವತ್ತೇ ನಾವು ಪ್ರಶ್ನೆ ಮಾಡುವ ಹಕ್ಕನ್ನು ಕಳೆದುಕೊಂಡು ಬಿಡ್ತೇವೆ. ದುಡ್ಡಿದ್ದವನು ದುಡ್ಡು ಕೊಟ್ಟು ರಾಜಕಾರಣ ಮಾಡ್ತಾನೆ, ಗೆಲ್ತಾನೆ, ಆಯುಷ್ ಆರಾಮಿ AC ಕಾರಲ್ಲಿ ತಿರುಗ್ತಾನೆ, AC ಮನೆಯಲ್ಲಿ ಆಯುಷ್ ಆರಾಮಿ ಮನೆಯಲ್ಲಿರ್ತಾನೆ. ನಿಮ್ಮ ಸಮಸ್ಯೆಗಳು ಎಂದೂ ಕೂಡ ಕೇಳಲ್ಲ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಚುನಾವಣಾ ಸಂದರ್ಭದಲ್ಲಿ 500 ರೂಪಾಯಿಗೆ ಮಾರಾಟವಾಗಬೇಡಿ, ಬಿರಿಯಾನಿಗೆ ಮಾರಾಟವಾಗಬೇಡಿ, ಸರಾಯಿಗೆ ಮಾರಾಟವಾಗಬೇಡಿ, ಕುಕ್ಕರ್ಗೆ ಮಾರಾಟವಾಗಬೇಡಿ, ಫ್ಯಾನ್ಗೆ ಮಾರಾಟವಾಗಬೇಡಿ. ನಿಯತ್ತಿನಿಂದ ಚುನಾವಣೆಯಲ್ಲಿ ಓಟ್ ಹಾಕಿ ಗೆದ್ದ ಆ ಯಾರೇ ವ್ಯಕ್ತಿ ಗೆದ್ದಿಲ್ಲ, ನಿಯತ್ತಿನಿಂದ ಓಟ್ ಹಾಕಿದಾಗ ಪ್ರಶ್ನೆ ಮಾಡುವ ಹಕ್ಕಿರುತ್ತೆ. ಆತ್ಮ ಸಾಕ್ಷಿಗಾದರೂ ನೀವು ಹೋರಾಟವನ್ನು ಮಾಡ್ತೀನಿ, ನಿಮ್ಮ ಕೆಲಸಗಳನ್ನು ನೀವು ಮಾಡಿಸ್ಕೊತಿಂತೀರಿ. ಅದನ್ನು ಬಿಟ್ಟು ಓಟನ್ನು ಮಾರ್ಕೊಂಡ್ರೆ ನೀವು ಜೀವನ ಪರ್ಯಂತ ಕೂಡ ನಿಮ್ಮ ಸ್ವಾಭಿಮಾನವನ್ನು ಮಾರ್ಕೊಂಡಂಗೆ. ಅದಕ್ಕೆ ಎಲೆಕ್ಷನ್ ಟೈಮಲ್ಲಿ ಒಳ್ಳೆಯ ವ್ಯಕ್ತಿಗಳನ್ನು ಗೆಲ್ಲಿಸುವುದು ನಿಮ್ಮ ಕರ್ತವ್ಯ. ಅದೇ ರೀತಿ ವಿಜಯಾನಂದ್ ಕಾಶಪ್ಪನವರು ನಾನು ಅನ್ಕೋತೀನಿ ಆದಷ್ಟು ಬೇಗ ಈ ಸಮಸ್ಯೆನ ಬಗೆಹರಿಸ್ತಾರೆ ಅಂತ. ಬಗೆಹರಿಸ್ತಾರಾ ಇಲ್ವಾ ಅನ್ನೋದನ್ನು ಕಾದು ನೋಡೋಣ. ಇವತ್ತಿಗೆ ಈ ಒಂದು ವಿಷಯಗಳೊಂದಿಗೆ ನನ್ನ ಪ್ರೈಮ್ ಟೈಮನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಪ್ರೈಮ್ ಟೈಮ್ನಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ.